ವಾಲ್ಮೀಕಿ ಜಯಂತಿ ಆಚರಣೆ ಸಮುದಾಯದ ಸಂಘಟನೆ, ಹಾಗೆಯೇ ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ನಾವು ಹೊಸ ಪೀಳಿಗೆಗೆ ಮನದಟ್ಟು ಮಾಡ್ತಕ್ಕಂಥದ್ದನ್ನು ನಾವು ಪ್ರಯತ್ನ ಮಾಡಬೇಕು. ಮಹರ್ಷಿ ವಾಲ್ಮೀಕಿ ಸಮುದಾಯದ ನಾವೆಲ್ಲ ಅವರ ವಂಶಜರಾಗಿ ಅವರ ಆದರ್ಶಗಳಿಗೆ ವಿರುದ್ಧವಾಗಿ ನಡೆದರೆ ನಾವು ಅವರ ವಂಶದರು ಅಂತ ಹೇಳ್ಕೊಳ್ತಕ್ಕಂಥ ನೈತಿಕ ಹಕ್ಕು ನಮಗಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಈ ಹಿನ್ನೆಲೆಯಲ್ಲಿ ಸುಮಾರು 24,000 ಸಂಸ್ಕೃತ ಶ್ಲೋಕಗಳನ್ನು ರಚಿಸಿದಂತಹ ಮಹಾನ್ ಮೇಧಾವಿ ಮಹರ್ಷಿ ವಾಲ್ಮೀಕಿಯವರು. ಅವರ ಒಂದು ತತ್ವ ಸಿದ್ಧಾಂತ ಮತ್ತು ಅವರು ಪ್ರತಿಪಾದನೆ ಮಾಡಿದಂತಹ ರಾಮರಾಜ್ಯದ ಕಲ್ಪನೆ ಏನು, ಮಹಾತ್ಮ ಗಾಂಧೀಜಿಯವರು ರಾಮರಾಜ್ಯ ಆಗಬೇಕು ನಮ್ಮ ದೇಶ ಅಂತಕ್ಕಂಥದ್ದನ್ನು ಅವ್ರೇನು ನಮಗೆಲ್ಲ ಮನವರಿಕೆ ಮಾಡಿದ್ರು, ಅದರ ಕಲ್ಪನೆ ಬಂದದ್ದು ರಾಮಾಯಣದಿಂದ, ಮಹರ್ಷಿ ವಾಲ್ಮೀಕಿಯವರಿಂದ. ಹೀಗಾಗಿ ಇಷ್ಟೊಂದು ಉನ್ನತವಾದಂತಹ ಉತ್ತಮ ಕೊಡುಗೆಯನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ಮನಸ್ಥಿತಿ, ಜೊತೆಗೆ ಶ್ರೀರಾಮಚಂದ್ರನನ್ನು ಸೋಲಿಸ್ತಕ್ಕಂಥ ಲವಾಕುಶರಿಗೆ ಕೊಟ್ಟಂತಹ ತರಬೇತಿ, ಆ ಯುದ್ಧದ ಪ್ರಾವೀಣ್ಯತೆ, ಇವೆಲ್ಲವೂ ಕೂಡ ನಾವು ಹೆಮ್ಮೆ ಪಡುವಂತಹ ಸಂಗತಿಗಳು ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಹಾಗೆ ನಾವು ಇಷ್ಟು ಹೇಳ್ಕೊಂಡು ಹೋಗ್ತಾನೆ ಇದ್ದರೆ ನಾವು ಉದ್ಧಾರ ಆಗೋದಿಲ್ಲ. ನಮ್ಮಲ್ಲಿ ಮಕ್ಕಳಿಗೆ ಹೆಚ್ಚು ವಿದ್ಯಾಭ್ಯಾಸ, ವಿದ್ಯಾವಂತನಾಗಿ ಮಾಡ್ತಕ್ಕಂಥದ್ದಾಗಬೇಕು. ಇವತ್ತು ವಿದ್ಯೆಯಿಂದ ಮಾತ್ರ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯವೇ ಹೊರತು ವಿದ್ಯೆ ಇಲ್ಲದೆ ಇರ್ತಕ್ಕಂಥ ಯಾವುದೇ ಸಮುದಾಯ ಆಗಲಿ, ಯಾವುದೇ ನಾಗರಿಕ ಆಗಲಿ, ಅವರು ಭೂಮಿಗೆ ಒಂದು ಹೊರೆನೇ ಹೊರತು ಅವರು ಭೂಮಿಗೆ ಒಂದು ಆಸ್ತಿಯಾಗಿ ಪರಿಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಸಮುದಾಯದಲ್ಲಿ ಜನ್ಮ ತೆಗೆದುಕೊಂಡ್ರು ಕೂಡ ಯಾರು ಅರ್ಜಿ ಹಾಕೊಂಡು ಆ ಜಾತಿಲಿ ಹುಟ್ಟೋದಿಲ್ಲ. ನಾವೇನು ಇವ್ರ ಮನೇಲಿ ಹುಟ್ಟಬೇಕು ಅಥವಾ ಇವ್ರ ಜಾತಿಲಿ ಹುಟ್ಟಬೇಕು ಅಥವಾ ಸಾಹುಕಾರ ಮನೇಲಿ ಹುಟ್ಟಬೇಕು ಅಂತೇಳಿ ಯಾರು ಅರ್ಜಿ ಹಾಕ್ಕೊಳ್ಳೋದಿಲ್ಲ. ನಮ್ಮ ಪೂರ್ವ ಜನ್ಮದ ಸುಕೃತದ ಫಲವಾಗಿ ಭಗವಂತ ನಮಗೆ ಜನ್ಮ ಕೊಟ್ಟಿರ್ತಾನೆ. ಜನ್ಮವನ್ನು ತಾಳದಂಥ ಜನ ನಾವೆಲ್ಲ ಏನಿದ್ದೇವೆ, ಕುವೆಂಪುರವರು ಹೇಳಿದಾಗೆ ಮಾನವ ಜನ್ಮವನ್ನು ಪಡೆದಾಗ ಅವನು ವಿಶ್ವಮಾನವ ಇರ್ತಾನೆ. ಅವನ ಬೆಳೀತಾ ಬೆಳೀತಾ ಈ ಪ್ರಪಂಚದಲ್ಲಿರ್ತಕ್ಕಂಥ ಏನು ಕೆಟ್ಟ ತಿಳುವಳಿಕೆಗಳು ಬರ್ತವೆ ಅದನ್ನೆಲ್ಲ ಕಲ್ತ್ಕೊಂಡು ಅವನು ಅಲ್ಪ ಮಾನವ ಆಗ್ತಾನೆ. ನಾವೆಲ್ಲರೂ ಕೂಡ ವಿಶ್ವಮಾನವನಾಗಿ ಜನ್ಮ ತೆಗೆದುಕೊಂಡು ಪ್ರಪಂಚದ ಮೇಲೆ ಬಂದು ಇಲ್ಲಿನ ವಾತಾವರಣದಿಂದ ನಾವು ಅಲ್ಪ ಮಾನವರಾಗ್ತೀವಿ ಅಂದರೆ ನಾವು ಯಾಕೆ ಜನ್ಮ ಪಡಿಬೇಕು ಅಂತಕ್ಕಂಥದ್ದು ಪ್ರಶ್ನೆ ನಮಗೆ ನಾವೇ ಹಾಕ್ಕೋಬೇಕಾಗ್ತದೆ. ಆದಾಕ್ಷಣ ಎಷ್ಟೋ ಜನ ವಿಶ್ವಮಾನವರಾಗಿ ಜನ್ಮ ಪಡೆದಂಥವರು ಇನ್ನೂ ಉನ್ನತ ಮಟ್ಟದ ವಿಶ್ವಮಾನವರಾಗಿ ಅವರ ಒಂದು ಜೀವಿತ ಕಾಲಾವಧಿಯನ್ನು ಮುಗಿಸಿದ್ದಾರೆ. ಆದರೆ ಯಾರೇ ಆಗಲಿ, ನಾವು ಜನ್ಮವನ್ನು ಪಡೆಗ ನಾವು ನಾಯಕರು ಅಂತ ಈ ಭಾಷಣ ಮಾಡ್ತಾ ಇದ್ರು. ನಾಯಕರು ಅಂದರೆ ನಾವು ಹುಡ್ತಾನೆ ನಾಯಕರು ಅಂತ ಅಂದ್ಕೊಂಡು ನಾವು ಬೇರೆಯವ್ರ ಮೇಲೆ ದಬ್ಬಾಳಿಕೆ ಮಾಡೋದಲ್ಲ. ನಾವು ನಾಯಕರು ಅಂತ ಕರೆಸ್ಕೊಳಕ್ ನಮ್ಗೆ ಯೋಗ್ಯತೆ ಯಾವಾಗ ಬರ್ತದೆ ಅಂದರೆ, ಈ ಸಮಾಜದಲ್ಲಿ ಯಾರು ಅಸಹಾಯಕ ಸಮುದಾಯಗಳಿರ್ತವೆ, ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರು ಯಾರು ಇರ್ತಾರೆ, ಅವರೆಲ್ಲರಿಗೂ ಕೂಡ ನಾವು ಧ್ವನಿ ಇಲ್ಲದ ಜನರಿಗೆ ಧ್ವನಿಯನ್ನ ಕೊಡಬೇಕು, ಸಹಾಯಕರಿಗೆ ಸಹಾಯವನ್ನ ಮಾಡಬೇಕು. ಆ ಮೂಲಕ ನಾವು ನಾಯಕರು ಅಂತೇಳಿ ಜನರಿಂದ ನಾವು ಹೇಳಿಸ್ಕೊಳ್ತಕ್ಕಂಥದ್ದು ಆದಾಗ ಮಾತ್ರ ನಾವು ನಾಯಕರ ಜಾತಿಯಲ್ಲಿ ಹುಟ್ಟೋದಕ್ಕೆ ಒಂದು ಸಾರ್ಥಕ ಅಂತೇಳಿ ನಾವು ಭಾವಿಸ್ಬೇಕು. ಜಾತಿಯಲ್ಲಿ ಹುಟ್ಟಿದ ಕ್ಷಣಕ್ಕೆ ನಾವು ನಾಯಕರಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಆ ನಾಯಕತ್ವದ ಗುಣಗಳನ್ನು ಹೆಚ್ಚು ನಮ್ಮ ಸಮುದಾಯದಲ್ಲಿ ಇದೆ ಅಂತ ಹೇಳಲಿಕ್ಕೂ ಕೂಡ ಏನು ತಪ್ಪಾಗಲ್ಲ. ಪ್ರತಿಯೊಂದು ಜಾತಿಗೂ ಜಾತಿಯ ಜೊತೆಯಲ್ಲೇ ಒಂದು ಉದ್ಯೋಗ, ಒಂದು ವೃತ್ತಿ ಇರುತ್ತೆ. ಈ ನಾಯಕರ ಜಾತಿಗೆ ಮಾತ್ರ ಯಾವುದೇ ವೃತ್ತಿ ಇಲ್ಲ. ಹಳ್ಳಿಗಾಡಿನಲ್ಲೂ ಅಷ್ಟೇನೆ, ಒಂದು ಎಷ್ಟೇ ಸಮುದಾಯ ಇದ್ರೂ ಒಂದು 10% ಜನರಿಗೆ ಭೂಮಿ ಇರ್ಬೋದು ಅಷ್ಟೇ, ಅಥವಾ 20% ಇರ್ಬೋದು. ಹೆಚ್ಚು ಜನಕ್ಕೆ ಭೂಮಿನೇ ಇರೋದಿಲ್ಲ. ಅವರೆಲ್ಲ ಹಿಂದಿನ ಕಾಲದಲ್ಲಿ ಯುದ್ಧದಲ್ಲಿ ಸೇರ್ಕೊಳ್ತಕ್ಕಂಥದ್ದು, ರಾಜರ ಜೊತೆಯಲ್ಲಿ ಅವರು ದಂಡೆತ್ತಿ ಹೋದಾಗ ಅವರು ಇವ್ರ ಜೊತೆಯಲ್ಲಿ ಹೋಗೋದು, ಹೀಗೆ ಯುದ್ಧ ಮಾಡ್ತಕ್ಕಂಥದ್ದೇ ಒಂದು ಉದ್ಯೋಗ ಆ ಕಾಲದಲ್ಲಿ ಇದ್ದಂಥದ್ದು. ಈಗ ಯುದ್ಧ ಇಲ್ವಲ್ಲ, ಈಗ ಜಗಳ ಕಾಯೋದೇ ಒಂದು ಉದ್ಯೋಗ ಈಗ ನಮಗೆ.
ಜಗಳ ಬೆಳಗ್ಗೆ ಎದ್ರೆ ಸುಮ್ಮನಿರೋದೇ ಇಲ್ಲ. ಈ ಕೈ ಮಸ್ಕಿಕ್ಕೋ ಗಿರಾಕಿಗಳಿದ್ದಂಗೆ ಕೈ ಮಸ್ಕಿಕ್ಕಾಗ ಯಾರೂ ಸಿಕ್ಕಲಿಲ್ಲ ಅಂದರೆ ಮನೆ ಮಕ್ಳುಗಳಿಗೆ ಇಕ್ಬಿಡ್ತಾರೆ. ಹಂಗೆ ಯಾರೂ ಸಿಕ್ಕಲಿಲ್ಲ ಅಂದರೆ ಇವ್ರ ಮನೇಲೇ ಜಗಳ ಕಾದ್ಬಿಡ್ತಾರೆ. ಅಂಥ ಗಿರಾಕಿಗಳು ಇರ್ತಾರೆ. ಅದು ನಾನು ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂದರೆ, ನಾವು ವಾಸ್ತವಾಂಶವನ್ನು ತಿಳ್ಕೋಬೇಕು. ವಾಸ್ತವಾಂಶವನ್ನು ತಿಳ್ಕೊಂಡು ನಾವು ಕೂಡ ಸಮಾಜದಲ್ಲಿ ಸ್ವಾಭಿಮಾನದ ಬದುಕನ್ನು ಕಾಣಲಿಕ್ಕೆ ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು ಅನ್ನೋದನ್ನು ನಾವೇ ಅದನ್ನು ತೀರ್ಮಾನ ಮಾಡ್ತೇವೆ. ನಮ್ಮ ಉತ್ತಮ ನಡವಳಿಕೆಗಳನ್ನು ಗಳಿಸ್ಲಿಕ್ಕೆ ವಿದ್ಯೆ ಅಂತಕ್ಕಂಥದ್ದು ಉತ್ತಮವಾದಂತಹ ಸಾಧನ. ವಿದ್ಯೆ ಪಡೆದ ನಂತರ ನೀವು ಆರ್ಥಿಕ ಶಕ್ತಿಯನ್ನು ಕೂಡ ಬೆಳೆಸ್ಕೋಬೇಕು. ಇವೆರಡು ಇದ್ದಾಗ ಯಾರ ಮೇಲೂ ಅವಲಂಬನೆ ಇರೋದಿಲ್ಲ. ಆವಾಗ ಸ್ವಾಭಿಮಾನದ ಬದುಕನ್ನು ಕಾಣಲಿಕ್ಕೆ ನಿಮಗೆ ತನಗೆ ತಾನಾಗೇ ಬರ್ತದೆ. ಇದು ಯಾವುದು ಇಲ್ಲ ಅಂತ ಹೇಳಿದ್ರೆ ನೀವು ಸ್ವಾಭಿಮಾನದ ಬದುಕನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಬೇರೆ ಬಲ್ಲಿದ ಜನರು ಯಾರು ಇರ್ತಾರೆ ಅವರ ಮೇಲೆ ನಿಮ್ಮ ಅವಲಂಬನೆ ಇರ್ತದೆ. ಇದು ಆಗಬಾರ್ದು. ವಿದ್ಯಾವಂತರಾಗಬೇಕು, ದುಶ್ಚಟಗಳನ್ನು ಬಿಡಬೇಕು. ನಾವು ಯಾವುದೇ ಸಮುದಾಯ ದ್ವೇಷ ಮಾಡುವಂಥದ್ದಲ್ಲ, ನಾವು ಬೆಳೀತಕ್ಕಂಥದ್ದಕ್ಕೆ ಯಾವ ರೀತಿ ನಾವು ನಡ್ಕೋಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿ ನಡೆದಾಗ ನಿಮಗೆ ಸಮಾಜದಲ್ಲಿ ಗೌರವನೂ ಬರ್ತದೆ, ಸ್ಥಾನಮಾನನೂ ಬರ್ತವೆ, ರಾಜಕಾರಣದಲ್ಲೂ ಕೂಡ ಸ್ಥಾನಮಾನ ಬರ್ತದೆ. ಹೀಗೆಲ್ಲ ನಮ್ಮ ಜೀವನವನ್ನು ನಾವು ರೂಢಿಸ್ಕೊಳ್ತಕ್ಕಂಥದ್ದಕ್ಕೆ ಸ್ವಯಂ ಆಗಿ ನಾವೇ ತೀರ್ಮಾನ ಮಾಡ್ಕೋಬೇಕು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.